ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಜನವರಿ ಹದಿನಾಲ್ಕು ಬುಧವಾರ. ನಾಳೆಯ ದಿವಸ ನಾವು ಷಟ್ತಿಲ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪುಷ್ಯಮಾಸದ ಕೃಷ್ಣ ಪಕ್ಷದ ಏಕಾದಶಿ. ಈ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಅಂತ ಕರೆಯಲಾಗುತ್ತೆ. ಯಾಕೆ ಹೀಗೆ ಷಟ್ತಿಲ ಏಕಾದಶಿ ಅಂತ ಕರೀತಾರೆ ಅಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ಹೆಸರೇ ಸೂಚಿಸುವಂತೆ ಷಟ್ತಿಲ ಅಂದರೆ ಆರು ವಿಧವಾಗಿ ಎಳ್ಳಿಗೆ ಸಂಬಂಧಿಸಿದ್ದು ಅಂತ ಅರ್ಥ. ನೋಡ್ರಿ, ಈ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಎಳ್ಳಿನ ಬಳಕೆಯನ್ನು ಮಾಡ್ತೀವಿ ಈ ಒಂದು ಸಂಕ್ರಾಂತಿ ಹಬ್ಬದ ಮುಂದೆ. ಹಾಗಾಗಿ ಈ ಒಂದು ಏಕಾದಶಿ, ಈಗ ಬರ್ತಕ್ಕಂಥ ಏಕಾದಶಿಗೆ ಷಟ್ತಿಲ ಏಕಾದಶಿ ಅಂತ ಕರೆಯಲಾಗುತ್ತೆ. ನೋಡ್ರಿ, ಆರು ವಿಧವಾಗಿ ಎಳ್ಳನ್ನು ಬಳಕೆಯನ್ನು ಮಾಡಬೇಕು ಅಂತ. ನಮ್ಮ ಜೀವನದಲ್ಲಿ ಪಾಪವನ್ನು ಪರಿಹರಿಸುವುದು ಎಳ್ಳು ಅಂತ ಹೇಳ್ತೀವಿ ಅಲ್ವಾ. ಎಳ್ಳನ್ನು ನಾವು ಸಾಮಾನ್ಯವಾಗಿ ಪಿತೃ ಕಾರ್ಯಗಳಲ್ಲಿ ಬಳಸಲಾಗುತ್ತೆ. ಇನ್ನು ಆವಾಗ ಬಿಟ್ಟರೆ ಸಂಕ್ರಾಂತಿ ಹಬ್ಬದಲ್ಲಿ ನಾವು ಎಳ್ಳಿನ ಬಳಕೆಯನ್ನು ಮಾಡ್ತೀವಿ ಅಲ್ವಾ, ಎಳ್ಳಿನ ದಾನವನ್ನು ಕೊಡ್ತೀವಿ. ಯಾಕೆ ಅಂತಂದರೆ ಪಾಪಗಳ ಪರಿಹಾರ ಆಗಲಿ ಅಂತ ಹೇಳಿಬಿಟ್ಟು. ಈ ಏಕಾದಶಿಯಲ್ಲಿ ಎಳ್ಳಿಗೆ ಸಂಬಂಧಪಟ್ಟಂಥ ಆರು ಕಾರ್ಯಗಳನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಯಾವುದ್ಯಾವುದದು ಆರು ಕಾರ್ಯಗಳು ಅಂದರೆ, ಎಳ್ಳು ಹಾಕಿದ ನೀರಿನಿಂದ ಸ್ನಾನ ಮಾಡೋದು, ಎಳ್ಳು ಪುಡಿಯನ್ನು ಮೈಗೆ ಹಚ್ಕೊಂಡು ಸ್ನಾನವನ್ನು ಮಾಡೋದು, ಕಪ್ಪೆಳ್ಳು, ಬಿಳಿ ಎಳ್ಳಲ್ಲ, ಕಪ್ಪೆಳ್ಳನ್ನು ಪೌಡರ್ ಮಾಡಿಬಿಟ್ಟು, ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ಲ ನಿಮಗೆ, ಸಂಕ್ರಾಂತಿ ಹಬ್ಬದ ದಿನ ಈ ಆಚರಣೆಯನ್ನು ಮಾಡಬೇಕು. ಕಪ್ಪೆಳ್ಳನ್ನು ಪುಡಿ ಮಾಡಿ ಅದನ್ನು ಮೈಗೆ ಹಚ್ಕೊಂಡು ಪ್ರತಿಯೊಬ್ಬರೂ ಮನೆಯಲ್ಲಿ ಇರ್ತಕ್ಕಂಥವ್ರು, ಹಿರಿಯರು, ಕಿರಿಯರು, ಮಕ್ಕಳು ಎಲ್ಲರೂ ಕಪ್ಪೆಳ್ಳನ್ನು ಮೈಗೆ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಹೆಣ್ಣು ಮಕ್ಕಳು ಮೈಗೆ ಸ್ನಾನ ಮಾಡಬೇಕು. ಸಂಕ್ರಾಂತಿ ಹಬ್ಬದ ದಿನ ತಲೆ ಸ್ನಾನ ಮಾಡೋ ಹಾಗಿಲ್ಲ. ತುಂಬ ಕಮೆಂಟ್ಸ್ ಬರ್ತಾ ಇದೆ ನನಗೆ, ಸಂಕ್ರಾಂತಿ ಹಬ್ಬದ ದಿನ ತಲೆ ಸ್ನಾನ ಮಾಡ್ಬೋದಾ ಅಂತ. ಎರಡು ಕಾರಣಗಳಿಂದ ಸಂಕ್ರಾಂತಿ ಹಬ್ಬಕ್ಕೆ ತಲೆ ಸ್ನಾನವನ್ನು ಮಾಡಬಾರ್ದು. ಮುಖ್ಯವಾಗಿ ಒಂದು ಕಾರಣ ಏನು ಅಂದರೆ ದ್ವಾದಶಿ. ದ್ವಾದಶಿ ದಿನ ಮುತ್ತೈದೆಯರು ತಲೆ ಸ್ನಾನವನ್ನು ಮಾಡಬಾರ್ದು. ವಿಧಿ ಇಲ್ಲ ಅಂತಂದರೆ ಮಾತ್ರ ಒಂದು ಬೊಟ್ಟು ಹಾಲನ್ನು ಹಚ್ಕೊಂಡು ತಲೆ ಸ್ನಾನವನ್ನು ಮಾಡ್ಬೋದೇ ವಿನಃ ಸುಮ್ಮ ಸುಮ್ಮನೆ ಹಬ್ಬ ಇದೆ ಅಂತ ತಲೆ ಸ್ನಾನ ಮಾಡೋದಲ್ಲ. ಅದಕ್ಕಾಗಿ ಇವತ್ತಿನ ದಿವಸನೇ ಭೋಗಿ ಏನು ಆಚರಣೆ ಮಾಡಿದ್ವಲ್ಲ ದಶಮಿ, ಇವತ್ತೇ ತಲೆ ಸ್ನಾನವನ್ನು ಮಾಡಬೇಕು ಅಂತ ನಿಮಗೆಲ್ಲ ತಿಳಿಸಿದ್ದೀನಿ. ದ್ವಾದಶಿ ದಿನ ಗಂಡಸರು ಯಾರು ತರ್ಪಣಗಳನ್ನು ಕೊಟ್ಕೊತಾರೋ ಅವತ್ತು ಉತ್ತರಾಯಣ ಪುಣ್ಯಕಾಲ ಇದೆ, ಹಾಗಾಗಿ ತರ್ಪಣಗಳನ್ನು ಕೊಡಬೇಕಾಗುತ್ತೆ. ಅವರು ತಲೆ ಮೇಲೆ ಸ್ನಾನವನ್ನು ಮಾಡಲೇಬೇಕು ಕಂಪಲ್ಸರಿ. ಹಾಗಾಗಿ ಗಂಡಸರು ತಲೆ ಮೇಲೆ ಸ್ನಾನವನ್ನು ಮಾಡ್ಬೋದು ಸಂಕ್ರಾಂತಿ ಹಬ್ಬದ ದಿನ ಗಂಡಸರು ಮಾಡಬೇಕು. ಆ್ಯಕ್ಚುಲಿ ಹೇಳಬೇಕಂದ್ರೆ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಸಂಕ್ರಾಂತಿ ಹಬ್ಬದ ದಿನ ತಲೆ ಸ್ನಾನವನ್ನು ಶಾಸ್ತ್ರದಲ್ಲಿ ಹೇಳಿಲ್ಲ. ಕಂಠ ಸ್ನಾನವನ್ನು ಮಾತ್ರ ಮಾಡಬೇಕು. ಎಳ್ಳನ್ನು ಪ್ರತಿಯೊಬ್ಬರು ಕಪ್ಪೆಳ್ಳನ್ನು ಪುಡಿ ಮಾಡಿ ಅದನ್ನು ಮೈಗೆ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಆಮೇಲೆ ಅದೇ ಕಪ್ಪೆಳ್ಳನ್ನು ಪುಡಿ ಮಾಡಿರ್ತೀರಲ್ಲ, ಅದರಿಂದ ದೀಪಗಳನ್ನು ಮಾಡಿ ನಾವು ಈ ತಂಬಿಟ್ಟಿನ ದೀಪ ಮಾಡ್ತೀವಲ್ವ, ಆ ಥರ ದೀಪಗಳನ್ನು ಮಾಡಿ ಅದರಲ್ಲಿ ಎರಡೆರಡು ಹೂಬತ್ತಿಗಳು, ತುಪ್ಪದಲ್ಲಿ ನೆನೆಸಿರುವಂಥ ಹೂಬತ್ತಿಯನ್ನು ಇಟ್ಟು ಮನೆಯಲ್ಲಿ ದೇವರ ಮುಂದೆ ಆದರೂ ಹಚ್ಚಿಡ್ಬೋದು, ಅಥವಾ ದೇವಸ್ಥಾನಗಳಲ್ಲಿ ಹನುಮಂತನ ದೇವಸ್ಥಾನಕ್ಕೆ ತೊಗೊಂಡು ಹೋಗಿ ಹಚ್ಚಿಟ್ಟು ಬರ್ಬೋದು. ಈ ರೀತಿ ನಿಮ್ಮ ಅನುಕೂಲ, ಮನೆಯಲ್ಲಾದರೂ ಹಚ್ಬೋದು, ಏನೂ ತೊಂದರೆ ಇಲ್ಲ. ಶನಿಯ ದೋಷಗಳೇನಾದರೂ ಇದ್ದರೆ ಪರಿಹಾರ ಆಗುತ್ತೆ ಅಂತ ಪ್ರತಿಯೊಬ್ಬರು, ಒಬ್ಬರು ಹಚ್ಚೋದಲ್ಲ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನನೂ ಒಂದೊಂದು ದೀಪವನ್ನು ಹಚ್ಚಬೇಕು, ಒಬ್ಬರು ಒಂದು ದೀಪ. ಆ ರೀತಿ ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ದೀಪಗಳನ್ನು ದೇವರ ಮುಂದೆ ಬೆಳಗ್ಗೆ ಹಚ್ಚಬೇಕು. ಹೀಗೆ ಎಳ್ಳನ್ನು ಹಾಕಿಬಿಟ್ಟು ನೀರಿನಲ್ಲಿ ಸ್ನಾನವನ್ನು ಮಾಡೋದು, ಎಳ್ಳು ಹಚ್ಚಿಕೊಂಡು ಸ್ನಾನವನ್ನು ಮಾಡೋದು, ಮತ್ತು ಎಳ್ಳಿನಿಂದ ಹೋಮ ಹವನಗಳನ್ನು ಮಾಡಿಸೋದು ಮಾಡೋದು, ಅಥವಾ ಎಳ್ಳಿನ ನೀರಿನೊಂದಿಗೆ ತರ್ಪಣವನ್ನು ಕೊಡೋದು ಗಂಡಸರು. ಆಮೇಲೆ ಎಳ್ಳನ್ನು ತಿನ್ನಬೇಕು, ಅಡುಗೆಯಲ್ಲಿ ಬಳಸ್ಕೊಂಡು ಎಳ್ಳನ್ನು ತಿನ್ನಬೇಕು. ಮತ್ತು ಇನ್ನೊಂದು ಎಳ್ಳಿನ ದಾನವನ್ನು ಮಾಡೋದು. ಈ ರೀತಿ ಆರು ವಿಧವಾಗಿ ಎಳ್ಳನ್ನು ಬಳಕೆಯನ್ನು ಮಾಡಬೇಕು. ಮತ್ತು ಎಳ್ಳು ತಿನ್ನೋದಕ್ಕೆ ಬರೋದಿಲ್ಲ ಏಕಾದಶಿ ದಿವಸ, ಉಪವಾಸ ಇರ್ತೀವಿ, ಅದಕ್ಕೋಸ್ಕರ ಇದೆಲ್ಲ ನಿಯಮಗಳನ್ನು ನಾವು ದ್ವಾದಶಿ ದಿನ ಅಳವಡಿಸ್ಕೋಬೇಕು. ಇದೆಲ್ಲವನ್ನು ದ್ವಾದಶಿ ದಿನ ಮಾಡಬೇಕು. ಹಾಗಾಗಿ ಆವತ್ತಿನ ದಿವಸ ಬೆಳಗ್ಗೆ ಒಂದು ಸ್ವಲ್ಪ ಸ್ವಲ್ಪ ಎಳ್ಳನ್ನು ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕು. ಎಳ್ಳು ಪುಡಿಯನ್ನು ಮೈಗೆ ಹಚ್ಕೋಬೇಕು. ಕಪ್ಪೆಳ್ಳು ಮಾತ್ರ, ಬಿಳಿ ಎಳ್ಳಲ್ಲ ಬೇಕು, ಕಪ್ಪೆಳ್ಳನ್ನೇ ದೀಪ ಹಚ್ಚಬೇಕು. ಎಳ್ಳಿನಿಂದ ಹೋಮಗಳನ್ನು ಮಾಡಿಸ್ಬೋದು. ಮತ್ತು ಎಳ್ಳು ನೀರಿನೊಂದಿಗೆ ತರ್ಪಣವನ್ನು ಕೊಡಬೇಕು ಗಂಡಸರು ಹಿರಿಯರಿಗೆ. ಮತ್ತು ಎಳ್ಳನ್ನು ಅಡಿಗೆಯಲ್ಲಿ ಬಳಸಿ ತಿನ್ನಬೇಕು. ದ್ವಾದಶಿ ದಿವಸ ಎಳ್ಳನ್ನು ಬಳಸಿ ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ, ಅಂದರೆ ಎಳ್ಳು ಹುರಿದ್ಬಿಟ್ಟು ಪುಳಿಯೋಗರೆ ಮಾಡಿಬಿಟ್ಟು ಅದನ್ನು ದೇವರಿಗೆ ನೈವೇದ್ಯ ಮಾಡ್ಬೋದು.
ಎಳ್ಳು ಬೆಲ್ಲವನ್ನು ದೇವರಿಗೆ ನೈವೇದ್ಯ ಇಡಬೇಕು. ಅವತ್ತಿನ ದಿವಸ ಸಂಕ್ರಾಂತಿ ಹಬ್ಬದ ದಿನ ದೇವರಿಗೆ ಎಳ್ಳು ಬೆಲ್ಲ ನೈವೇದ್ಯ ಮಾಡಿ ನಂತರ ನಾವೆಲ್ಲ ತಗೋಬೇಕು ಮತ್ತು ಬೇರೆಯವ್ರಿಗೂ ಸಹ ಕೊಡಬೇಕು.
ಹಾಗೆ ಎಳ್ಳಿನ ದಾನವನ್ನು ಮಾಡಬೇಕು. ಹೆಂಗೂ ನಾವು ಸಂಕ್ರಾಂತಿ ಹಬ್ಬದ ದಿನ ಎಲ್ಲರಿಗೂ ಎಳ್ಳು ಕೊಡ್ತೀವಿ, ಹಾಗೆ ಯಾರಿಗಾದರೂ ಎಳ್ಳನ್ನು ದಾನವನ್ನು ಕೊಡಬೇಕು ದಕ್ಷಿಣೆ ಸಹಿತ. ಈ ರೀತಿಯಾಗಿ ಆರು ವಿಧದಲ್ಲಿ ನಾವು ಎಳ್ಳನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ ಈ ಒಂದು ಷಟ್ತಿಲ ಏಕಾದಶಿಯ ಪ್ರಯುಕ್ತವಾಗಿ. ಈಗ ಷಟ್ತಿಲ ಏಕಾದಶಿ ಅಂತಂದರೆ ಏನು, ಹೇಗೆ ಆಚರಣೆ ಮಾಡಬೇಕು ಎಲ್ಲವನ್ನು ತಿಳ್ಕೊಂಡ್ರಲ್ಲ. ಈಗ ಷಟ್ತಿಲ ಏಕಾದಶಿಯ ಒಂದು ಕಥೆಯನ್ನು ನೋಡೋಣ ಸ್ನೇಹಿತರೆ. ಹಿಂದೆ ಒಬ್ಬಳು ಬ್ರಾಹ್ಮಣ ಸ್ತ್ರೀ ಇದ್ಲು. ಅವಳು ಸಾಕಷ್ಟು ದಾನ ಧರ್ಮ ಎಲ್ಲವನ್ನ ಮಾಡ್ತಿದ್ಲಂತೆ, ಒಳ್ಳೆಯ ಕಾರ್ಯಗಳನ್ನು ಮಾಡ್ತಿದ್ಲು, ಪುಣ್ಯ ಕಾರ್ಯಗಳನ್ನು ಮಾಡ್ತಾಯಿದ್ಲು. ತಾನು ಎಷ್ಟೇ ಕಷ್ಟದಲ್ಲಿದ್ದರೂ ಸಹ ಇನ್ನೊಬ್ಬರಿಗೆ ಬೇಕಾದಷ್ಟು ಸಹಾಯವನ್ನು ಮಾಡ್ತಾಯಿದ್ಲಂತೆ ನೋಡ್ರಿ. ಅಷ್ಟು ಒಳ್ಳೆಯವಳು ಆ ಸ್ತ್ರೀ. ಆದರೆ ಅವಳು ಒಂದು ದೊಡ್ಡ ತಪ್ಪನ್ನು ಮಾಡಿದ್ಲಂತೆ ನೋಡ್ರಿ. ಏನು ತಪ್ಪು ಮಾಡಿದ್ಲು ಅಂದರೆ ಅನ್ನದಾನವನ್ನೇ ಮಾಡ್ತಿರ್ಲಿಲ್ಲ.
ಹಸಿದು ಬಂದವರಿಗೆ ಅನ್ನದಾನವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ನೀವೆಷ್ಟೇ ಏನು ದಾನ ಕೊಟ್ಟರೂ ಸಹ ಯಾರಿಗೂ ತೃಪ್ತಿ ಆಗೋದಿಲ್ಲ ಅಲ್ವಾ? ಬಂಗಾರ, ಬೆಳ್ಳಿ, ಧನ ಅಥವಾ ಇನ್ನೇನೋ ಬಟ್ಟೆಗಳು ಎಷ್ಟು ಕೊಟ್ಟರು ಇಷ್ಟೇ ಕೊಟ್ಟಿದ್ದಾರೆ, ಇಂಥದ್ದೇ ಕೊಟ್ಟಿದ್ದಾರೆ, ಇದು ಚೆನ್ನಾಗಿಲ್ಲ, ಇದು ಹಾಗಿದೆ ಹೀಗಿದೆ ಅಂತ ಹೆಸರಿಡ್ತಾರೆ ಒಂದು. ಆಮೇಲೆ ತೃಪ್ತಿ ಆಗೋದಿಲ್ಲ ಅವರಿಗೆ. ಮತ್ತು ಅನ್ನದಾನವನ್ನು ಮಾಡಿದ್ರೆ, ಅದೇ ನೀವು ಯಾರನ್ನಾದರೂ ಕರೆದು ಒಂದು ಹೊತ್ತು ದಂಪತಿಗಳಿಗೆ ಹೊಟ್ಟೆ ತುಂಬ ಊಟವನ್ನು ಹಾಕಿದ್ರೆ ಹೊಟ್ಟೆ ತುಂಬಿದ ಮೇಲೆ ಸಾಕು ಅಂತ ಹೇಳ್ತಾರೆ ಅಲ್ವಾ? ಹಾಗಾಗಿ ಅನ್ನದಾನ ತುಂಬ ಶ್ರೇಷ್ಠವಾದದ್ದು. ಅದಕ್ಕೆ ಇರುವಂಥ ಶ್ರೇಷ್ಠತೆ ಇನ್ಯಾವ ದಾನಕ್ಕೂ ಇಲ್ಲ ಅಂತ ಹೇಳ್ತಾರೆ. ಮಹಾದಾನ ಅನ್ನದಾನ ಅಂತ. ಹಾಗೆ ಇವಳು ಅನ್ನದಾನವನ್ನೇ ಮಾಡ್ತಿರ್ಲಿಲ್ಲಂತೆ. ಎಲ್ಲ ದಾನ ಧರ್ಮಗಳನ್ನು ಮಾಡ್ತಾಯಿದ್ಲು, ಅನ್ನದಾನ ಮಾತ್ರ ಮಾಡ್ತಾ ಇರಲಿಲ್ಲ. ಭಗವಂತ ಇದನ್ನು ಗಮನಿಸ್ತಾನಂತೆ. ಒಂದು ದಿನ ಸನ್ಯಾಸಿಯ ವೇಷದಲ್ಲಿ ಬರ್ತಾನೆ ನೋಡ್ರಿ. ಬಂದ್ಬಿಟ್ಟು ಭಿಕ್ಷೆಯನ್ನು ಕೇಳ್ತಾನಂತೆ. ಅವಳಿಗೆ ಸಿಟ್ಟು ಬಂದ್ಬಿಡ್ತಂತೆ ಭಿಕ್ಷೆ ಕೇಳಿದ ತಕ್ಷಣ. ಕೋಪ ಮಾಡಿಕೊಂಡು ಅಲ್ಲಿದ್ದಂತಹ ಮಣ್ಣನ್ನು ಆ ಭಿಕ್ಷೆ ಪಾತ್ರೆಗೆ ಹಾಕ್ಬಿಟ್ಲಂತೆ. ಹಾಗೆ ಅವಳು ಹಾಕಿದಂಥ ಭಿಕ್ಷೆಯನ್ನು ಸ್ವೀಕಾರ ಮಾಡಿ, ಅಂದರೆ ತೊಗೊಂಡ್ಬಿಟ್ಟು ಪಾತ್ರೆಯಲ್ಲಿ ಹಾಕಿದ್ದನ್ನು ತಗೊಂಡು ಬಂದ್ಬಿಟ್ನಂತೆ. ಬಂದ ಮೇಲೆ ಸ್ವಲ್ಪ ದಿನದ ಮೇಲೆ ಅವಳು ಏನೋ ಒಂದು ಕಾರಣದಿಂದ ಮರಣ ಹೊಂದ್ಬಿಡ್ತಾಳೆ. ಮರಣ ಹೊಂದಿದ ಮೇಲೆ ಅವಳು ಸ್ವರ್ಗಕ್ಕೆ ಹೋಗ್ತಾಳಂತೆ ನೋಡ್ರಿ. ಸ್ವರ್ಗಕ್ಕೆ ಹೋಗ್ತಾಳೆ. ಯಾಕೆ ಸ್ವರ್ಗಕ್ಕೆ ಹೋಗ್ತಾಳೆ ಅಂದರೆ ಅವಳು ಸಾಕಷ್ಟು ದಾನ ಧರ್ಮಗಳನ್ನು ಮಾಡಿದ್ಲು. ಆ ಪುಣ್ಯದಿಂದ ಅವಳಿಗೆ ಸ್ವರ್ಗ ಪ್ರಾಪ್ತಿ ಆಗುತ್ತೆ. ಆ ಸ್ವರ್ಗ ಹೇಗಿತ್ತು ಅವಳಿಗೆ ಅಂದರೆ, ಒಂದು ಸುಂದರವಾದಂತಹ ಮನೆ ಇತ್ತಂತೆ. ಆದರೆ ಅಲ್ಲಿ ಯಾರೂ ಇರಲಿಲ್ಲ, ಯಾವ ಸಾಮಗ್ರಿಗಳೂ ಇಲ್ಲ. ಅದನ್ನು ನೋಡಿಬಿಟ್ಟು ಅವಳಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತಂತೆ. ಆಗ ಭಗವಂತ ಪ್ರತ್ಯಕ್ಷನಾದಂತೆ. ಭಗವಂತ ಕಾಣಿಸ್ದ ಅವಳಿಗೆ. ಭಗವಂತನನ್ನು ಕೇಳ್ತಾಳೆ, ಏನು ಹೀಗಿದ್ರೆ ನಾನು ಹೇಗಿರಬೇಕು ಇಲ್ಲಿ, ಯಾರು ಅಂದರೆ ಯಾರೂ ಇಲ್ಲ, ಯಾವ ಸಾಮಗ್ರಿನೂ ಇಲ್ಲ ಅಂತ ಭಗವಂತನನ್ನು ಕೇಳ್ತಾಳೆ. ಆಗ ಭಗವಂತ ಅವಳಿಗೆ ಹೇಳ್ತಾನಂತೆ ಆ ಸ್ತ್ರೀಗೆ, ನೀನು ಹೋಗು ಒಳಗಡೆ ಮನೆಯಲ್ಲಿ ಹೋಗ್ಬಿಟ್ಟು ಬಾಗಿಲು ಹಾಕು, ಅಲ್ಲಿಗೆ ದೇವತೆಗಳು ಬರ್ತಾರೆ, ಅವರನ್ನು ಕೇಳು ಷಟ್ತಿಲ ಏಕಾದಶಿಯ ಮಹತ್ವ ಏನು ಅಂತ, ಅವ್ರು ನಿನಗೆ ಅದರ ಮಹತ್ವವನ್ನು ತಿಳಿಸ್ತಾರೆ ಅಂತ ಭಗವಂತ ಹೇಳ್ತಾನೆ. ಭಗವಂತ ಹೇಳಿದ ಮೇಲೆ ಅವಳು ಮನೆಯಲ್ಲಿ ಹೋಗಿ ಬಾಗಿಲು ಹಾಕ್ಕೊತಾಳೆ. ಒಬ್ಬ ದೇವತೆ ಬರ್ತಾಳಂತೆ. ಬಂದುಬಿಟ್ಟು ಷಟ್ತಿಲ ಏಕಾದಶಿಯ ಮಹತ್ವವನ್ನು ನಿನಗೆ ತಿಳಿಸ್ತೀನಿ ಅಂತ ಹೇಳ್ತಾಳೆ. ಆಗ ಈ ಏಕಾದಶಿಯ ಮಹತ್ವವನ್ನು ತಿಳಿಸ್ತಾಳಂತೆ ಆ ದೇವತೆ ಅವಳಿಗೆ, ಸ್ತ್ರೀಗೆ. ಹೀಗೀಗೆ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡಿದರೆ ಇಷ್ಟು ಫಲ ಸಿಗುತ್ತೆ, ಮತ್ತು ಎಳ್ಳನ್ನು ಯಾವ ರೀತಿಯಾಗಿ ಬಳಸಬೇಕು, ಆರು ವಿಧವಾಗಿ ಎಳ್ಳನ್ನು ಬಳಸಬೇಕು ಅಂತ ಹೇಳಿ ಎಲ್ಲವನ್ನು ವಿವರಿಸಿದಾಗ ನೋಡ್ರಿ, ಆ ಏಕಾದಶಿಯ ಮಹತ್ವ ಕೇಳಿದ ತಕ್ಷಣವೇ ಅವಳ ಮನೆಯಲ್ಲಿ ಎಲ್ಲ ವಸ್ತುಗಳು ಬಂದ್ಬಿಟ್ವಂತೆ. ಅಂತಹ ಪಾಪವನ್ನು ಕಳೆದುಕೊಳ್ಳುವಂಥ ಅವಳಿಗೊಂದು ಸಂದರ್ಭ ಬಂತು ಅಂತ ಆ ಒಂದು ಏಕಾದಶಿಯ ಮಹತ್ವ ಕೇಳಿ. ಹಾಗೆಯೇ ಈ ಒಂದು ಏಕಾದಶಿಯ ಮಹತ್ವವನ್ನು ಕೇಳಿದ್ರೇ ನಮಗೆ ಪಾಪಗಳ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟು ಶಕ್ತಿ ಇದೆ ಈ ಒಂದು ಷಟ್ತಿಲ ಏಕಾದಶಿಗೆ. ಮತ್ತು ಈ ಮಾಸದಲ್ಲಿ ನಾವು ಮಾಘ ಸ್ನಾನವನ್ನು ಮಾಡ್ತಾ ಇರ್ತೀವಿ ಅಲ್ವಾ? ಹಾಗಾಗಿ ಈ ಮಾಸದಲ್ಲಿ ವ್ರತ, ದಾನ, ಸ್ನಾನ ಎಲ್ಲವೂ ಅತ್ಯಂತ ಪುಣ್ಯವನ್ನು ನಮಗೆ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಆಮೇಲೆ ಅವಳಲ್ಲಿ ಎಲ್ಲ ವಸ್ತುಗಳು ಬಂತಲ್ಲ ಅವಳ ಮನೆಗೆ, ಅವಳಲ್ಲಿ ಸುಖವಾಗಿ ಜೀವನವನ್ನು ಮಾಡ್ತಾ ಇದ್ಲಂತೆ ಸ್ವರ್ಗದಲ್ಲಿ. ಹೀಗೆ ಷಟ್ತಿಲ ಏಕಾದಶಿಯ ಮಹತ್ವವನ್ನು ತಿಳ್ಕೊಂಡಂತಹ ಅವಳಿಗೆ ಎಷ್ಟು ಭಾಗ್ಯ ಬಂತು ಅಂತ. ಮತ್ತು ಅವಳೆಲ್ಲ ದಾನ ಧರ್ಮಗಳನ್ನು ಮಾಡಿದ್ಲು, ಹಾಗಾಗಿ ಅವಳಿಗೆ ಪುಣ್ಯ ಇತ್ತು. ಹಾಗಾಗಿ ಭಗವಂತ ಅವಳಿಗೆ ಎಲ್ಲವನ್ನ ಕರುಣಿಸಿದಾನೆ ಅಂತ ನಾವಿಲ್ಲಿ ತಿಳಿಬೇಕು. ಈ ರೀತಿಯಾಗಿ ಷಟ್ತಿಲ ಏಕಾದಶಿಯನ್ನು ನಾವು ಭಕ್ತಿಯಿಂದ ಆಚರಣೆ ಮಾಡಿದರೆ ಭಗವಂತ ನಮಗೂ ಸಹ ಎಲ್ಲವನ್ನ ಕರುಣಿಸಿ ಅನುಗ್ರಹಿಸ್ತಾನೆ ಅಂತ ತಿಳಿಬೇಕು ಸ್ನೇಹಿತರೆ. ಇನ್ನು ನಾಳೆ ದಿವಸ ನಾವು ಷಟ್ತಿಲ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ದಶಮಿಯ ಆಚರಣೆ ಇದೆ, ಹಾಗೆ ಭೋಗಿ ಹಬ್ಬವನ್ನು ಸಹ ಆಚರಣೆ ಮಾಡಿದ್ದೀವಿ. ನೀವು ಎಲ್ಲ ಭೋಗಿಯನ್ನು ಕೊಟ್ಟಿದ್ದೀರಾ ಅಂತ ಅನಿಸುತ್ತೆ. ನಿಮಗೂ ಎಲ್ಲನೂ ಭೋಗಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ನಾಳೆ ದಿವಸ ಏಕಾದಶಿ ಉಪವಾಸ ಇದೆ, ನಾಡದ್ದು ದ್ವಾದಶಿ ಇದೆ, ಮತ್ತು ಸಂಕ್ರಾಂತಿ ಹಬ್ಬ ಇದೆ. ಅದಕ್ಕೋಸ್ಕರ ಇನ್ನೂ ಒಂದು ವಿಶೇಷತೆ ಏನು ಅಂತಂದರೆ ಉತ್ತರಾಯಣ ಪುಣ್ಯಕಾಲ ಬರ್ತಾ ಇದೆ. ನಿಮಗೆಲ್ಲ ಸಮಯನೂ ತಿಳಿಸಿದ್ದೀನಿ. ಆರು ನಲವತ್ತ್ನಾಲ್ಕು ಆರು ಐವತ್ತಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಆರು ಐವತ್ತಕ್ಕೆ ನೀವು ಸ್ನಾನವನ್ನು ಮಾಡಿ, ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಮಾಡಿಕೊಳ್ಳ್ರಿ. ಸಂಕಲ್ಪ ಹೇಗೆ ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ರಿ. ನಾನು ನಾಳೆಯೇ ರಾತ್ರಿಗೆ ನಿಮಗೆ ಪಂಚಾಂಗವನ್ನು ಕಳಿಸ್ತೀನಂತೆ. ಅದರ ಪ್ರಕಾರವಾಗಿ ನೋಡಿಕೊಂಡು ಎಲ್ಲವನ್ನು ತಿಥಿ ವಾರ ನಕ್ಷತ್ರಗಳನ್ನು ಹೇಳ್ಕೊಳ್ರಿ. ಕೊನೆಯದಾಗಿ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಮಾಸ ನಿಯಾಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಅಂತ ಹೇಳಿಕೊಂಡು, ಹಾಗೆಯೇ ಸೂರ್ಯನಾರಾಯಣನ ಪ್ರೀತ್ಯರ್ಥವಾಗಿ ಸಹ ನಾವು ಈ ಒಂದು ಪುಣ್ಯ ಸ್ನಾನವನ್ನು, ಅಂದರೆ ಉತ್ತರಾಯಣ ಪುಣ್ಯಕಾಲದ ಸ್ನಾನವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿಕೊಂಡು, ಉತ್ತರಾಯಣ ಪುಣ್ಯಕಾಲ ಸ್ನಾನ ಅಹಂ ಕರಿಷ್ಯೆ ಅಂತ ಹೇಳಿಕೊಂಡು ಸ್ನಾನವನ್ನು ಮಾಡ್ಕೊಳ್ರಿ. ಅವತ್ತಿನ ದಿವಸ ಎಳ್ಳನ್ನು ಹಚ್ಕೊಂಡು ಸ್ನಾನ ಮಾಡ್ಕೋಬೇಕು. ಕಂಠ ಸ್ನಾನ ಹೆಣ್ಣು ಮಕ್ಕಳಿಗೆ, ಸ್ತ್ರೀಯರಿಗೆ, ಮತ್ತು ಗಂಡಸರು ತಲೆ ಸ್ನಾನವನ್ನು ಮಾಡ್ಕೋಬೋದು. ಯಾರ್ಯಾರು ತರ್ಪಣಾದಿಗಳನ್ನು ಕೊಡಲಿಕ್ಕೆ ಅರ್ಹರಿದ್ದೀರೋ ಅವರೆಲ್ಲರೂ ಗಂಡಸರು ತರ್ಪಣಗಳನ್ನು ಪಿತೃಗಳಿಗಾಗಿ ಕೊಟ್ಕೋಬೇಕು. ಮತ್ತು ಇದು ಒಂದು ಮಹಾಪುಣ್ಯಕಾಲ ಅಂತ ಹೇಳ್ತೀವಿ. ಹಾಗಾಗಿ ಎಷ್ಟೋ ಜನ್ಮಗಳು ಮಾಡಿದಂಥ ಪಾಪಗಳ ಪರಿಹಾರ ಆಗುತ್ತೆ. ಮತ್ತು ಒಂದು ಈ ಒಂದು ಪುಣ್ಯ ಸ್ನಾನವನ್ನು ಮಾಡೋದ್ರಿಂದ ಅನಂತಪಟ್ಟು ನಾವು ಪುಣ್ಯವನ್ನು ಪಡಿಬೋದು. ಹಾಗಾಗಿ ಈ ಒಂದು ಪುಣ್ಯ ಸ್ನಾನಕ್ಕೋಸ್ಕರನೇ ತುಂಬ ಜನ ಕಾಯ್ತಾ ಇರ್ತಾರೆ. ಹಾಗಾಗಿ ನದಿಗಳಲ್ಲಿ, ಕೆರೆಗಳಲ್ಲಿ ಸ್ನಾನಗಳನ್ನು ಮಾಡೋದು ತುಂಬ ವಿಶೇಷತೆ. ಬಾವಿಗಳಿದ್ದರೆ ಅಲ್ಲೂ ಸಹ ಸ್ನಾನವನ್ನು ಮಾಡಿ ಜಪ ತಪಗಳನ್ನು ಮಾಡ್ಕೋಬೋದು, ಪಾರಾಯಣವನ್ನು ಮಾಡ್ಕೋಬೋದು, ಸ್ತೋತ್ರ ಪಾರಾಯಣಗಳು. ಏನು ನೀವು ಆ ಸಮಯದಲ್ಲಿ ಇಷ್ಟು ಸಮಯ ಅಂತ ಇರುತ್ತೆ. ಹಾಗಾಗಿ ಆರು ನಲವತ್ತ್ನಾಲ್ಕು ಆರು ಐವತ್ತರಿಂದ ಇಂದ ಪ್ರಾರಂಭ ಆಗಿ ಹತ್ತೂವರೆ ತನಕನೂ, ಹತ್ತು ಕಾಲು ಹತ್ತೂವರೆ ತನಕನೂ ಸಮಯ ಇರುತ್ತೆ. ಅಂದರೆ ನಾವು ದ್ವಾದಶಿ ಪಾರಣೆಯನ್ನು ಮಾಡಬೇಕು ಆದ ಕಾರಣ ಬೆಳಗ್ಗೆ ಆರು ಐವತ್ತರ ನಂತರ ಎಲ್ಲರೂ ಸ್ನಾನವನ್ನು ಮಾಡಿಕೊಂಡು ದೇವರ ಪೂಜೆ ನೈವೇದ್ಯವನ್ನು ಮಾಡಿ ಎಳ್ಳನ್ನು ಬಳಸಿ ಏನಾದರೂ ಒಂದು ವಿಶೇಷವಾಗಿ ಅಡುಗೆಯನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿರಿ. ಜಪತಪಗಳನ್ನು ಮಾಡ್ಕೊಳ್ಳೋದು, ಆಮೇಲೆ ಸ್ತೋತ್ರ ಪಾರಾಯಣಗಳನ್ನು ಮಾಡಿಕೊಂಡು ಊಟವನ್ನು ಮಾಡಬೇಕು ದ್ವಾದಶಿ ದಿನ. ಹೀಗೆ ದ್ವಾದಶಿಯ ಆಚರಣೆ ಇರುತ್ತೆ. ಎಲ್ಲರೂ ಉತ್ತರಾಯಣ ಪುಣ್ಯಕಾಲದ ಸ್ನಾನವನ್ನು ಮಾಡಿರಿ ಅಂತ ಹೇಳ್ತೀನಿ. ಇನ್ನು ಮಾಘ ಸ್ನಾನವನ್ನು ಮಾಡೋರು ಸಹ ಸೂರ್ಯೋದಯದ ಸಮಯಕ್ಕೆ ಮಾಡಬೇಕು ಅಂತ ಹೇಳಿದ್ದೀನಿ. ಹಾಗಾಗಿ ನಿಮಗೆ ಅವತ್ತು ದ್ವಾದಶಿ ದಿನ ಸೂರ್ಯೋದಯದ ಸಮಯ ಬಂದ್ಬಿಟ್ಟು ಆರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕಿದೆ. ಹಾಗಾಗಿ ಆರು ಗಂಟೆ ನಲವತ್ತ್ನಾಲ್ಕು ಅಥವಾ ಆರು ಗಂಟೆ ಐವತ್ತು ಐವತ್ತೊಂಬತ್ತು ನಿಮಿಷದ ತನಕನೂ ಸಮಯ ಇರುತ್ತೆ. ಆ ಸಮಯದಲ್ಲಿ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಮಾಘ ಸ್ನಾನವನ್ನು ಮಾಡೋರಿಗೆ ಏನೂ ತೊಂದರೆ ಇಲ್ಲ. ಅರುಣೋದಯಕ್ಕೆ ಸ್ನಾನವನ್ನು ಮಾಡೋದಲ್ಲ, ಮಾಘ ಸ್ನಾನ ಸೂರ್ಯ ಉದಯ ಆಗುವಂತಹ ಸಮಯದಲ್ಲಿ ಮಾಡಬೇಕು. ಹಾಗಾಗಿ ಮಾಘ ಸ್ನಾನವನ್ನು ಮಾಡೋರಿಗೂ ಏನೂ ತೊಂದರೆ ಇಲ್ಲ, ಮತ್ತು ದ್ವಾದಶಿ ಪಾರಣೆಗೂ ಏನೂ ತೊಂದರೆ ಇಲ್ಲ. ಈ ಬಾರಿ ಆರಾಮಾಗಿ ಬೆಳಗ್ಗೆ ಉತ್ತರಾಯಣ ಪುಣ್ಯಕಾಲ ಬಂದ ಮೇಲೆ ಎಲ್ಲರೂ ಸ್ನಾನವನ್ನು ಮಾಡಿಕೊಂಡು ಜಪ ತಪಗಳನ್ನು ಮಾಡಿಕೊಂಡು ಪಾರಾಯಣಗಳನ್ನು ಮಾಡಿಕೊಂಡು ಮತ್ತು ಬೆಳಗ್ಗೆ ದೇವ್ರಿಗೂ ಸಹ ಎಳ್ಳು ಬೆಲ್ಲವನ್ನು ನೈವೇದ್ಯ ಮಾಡಬೇಕು, ಆಯಿತಾ? ಎಳ್ಳಿನ ಪದಾರ್ಥವನ್ನು ಮಾಡಿ ನೈವೇದ್ಯ ಮಾಡಿರಿ. ಮತ್ತು ಎಳ್ಳು ಬೆಲ್ಲವನ್ನು ಸಹ ದೇವರಿಗೆ ನೈವೇದ್ಯ ಇಟ್ಟ ಮೇಲೇ ನೀವೆಲ್ಲರೂ ತೊಗೋಬೇಕು ಮನೆಯಲ್ಲಿ, ಅಥವಾ ಬೇರೆಯವ್ರಿಗೆ ಕೊಡೋದಾಗಲಿ, ಆಯಿತಾ? ಈ ರೀತಿಯಾಗಿ ಎಳ್ಳನ್ನು ದೇವರಿಗೆ ನೈವೇದ್ಯವನ್ನು ಮಾಡಬೇಕು ಅವತ್ತಿನ ದಿವಸ. ಹೀಗೆ ಹಬ್ಬವನ್ನು ಆಚರಣೆ ಮಾಡ್ಕೊಳ್ರಿ. ಇನ್ನು ಹಣ್ಣು ಎರೆಯೋರು ಮಕ್ಕಳಿಗೆ ಸಂಜೆನೇ ಎರಿಬೇಕು, ಅವತ್ತೇ ಕರಿದಿನವೂ ಬಂದಿದೆ, ಹಾಗಾಗಿ ಸಂಜೆನೇ ಮಕ್ಕಳಿಗೆ ಹಣ್ಣನ್ನು ಎರಿಬೇಕು. ಈ ರೀತಿಯಾಗಿ ಹಬ್ಬವನ್ನು ಆಚರಣೆಯನ್ನು ಮಾಡ್ಕೊಳ್ರಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿರಿ, ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.